ಈಗಾಗಲೇ ಎಲ್ಲ ಬೆಲೆ ಏರಿಕೆ ಮೇಲೆ ಸಾರ್ವಜನಿಕರಿಗೆ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಕ್ಕೆ ಒಳಗಾಗ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಗ್ಯಾರಂಟಿಗೆ ಹಣ ತುಂಬುವ ಭರದಲ್ಲಿ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಮರ್ತಿದ್ದಾರೆ. ಯಾವ ಗ್ರಾಮದಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಯಾವ ಒಂದು ಸಣ್ಣ ಕಾಮಗಾರಿನೂ ಕೂಡ ಪ್ರಾರಂಭ ಆಗದೆ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದಿನ ಸರ್ಕಾರ ಇವತ್ತೇನು ಬಿಡುಗಡೆ ಮಾಡಿದ್ದಾರೆ, ಆ ಹಣದ ಕಾಮಗಾರಿನೇ ಇನ್ನೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ ಅವರ congress ಶಾಸಕರೇ ಹೇಳಿದ್ದಾರೆ. ಅದರಲ್ಲಿ ರಾಘವೇಂದ್ರ ಅವರು, ಕಾಗೆ ಅವರು, ಮತ್ತು ಹೀಗೆ 3-4 ಜನ ಶಾಸಕರುಗಳು, ಗವಿಯಪ್ಪ, ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಗೆ ಅಭಿವೃದ್ಧಿ ಹಣ ಬೇಕು, ನೀವು ಈಗ ಹಣವನ್ನೆಲ್ಲ ಗ್ಯಾರಂಟಿಗೆ ನೀವು ತಗೊಳ್ತಾ ಇದ್ದೀರಿ, ನಮ್ಮ ಅಭಿವೃದ್ಧಿ ಆಗದೆ ಜನ ನಮ್ಮನ್ನೇ ಸುಮ್ಮನೆ ಬಿಡ್ತಾ ಇಲ್ಲ. ವಿಧಾನಸೌಧದವರೆಗೂ ಶಾಸಕರ ಭವನದವರೆಗೂ ಕೂಡ ಅಟ್ಟಿಸ್ಕೊಂಬರೋ ಕಾಲ ದೂರ ಇಲ್ಲ, ನಮ್ಮ ಗೌರವ ಉಳಿಸಿ ನಮಗೆ ಅಭಿವೃದ್ಧಿಗೆ ಹಣ ಕೊಡಿ ಅಂತೇಳಿ ಶಾಸಕರುಗಳೇ ಅವಲತ್ಕೊಂಡಿದ್ದಾರೆ ಸರ್ಕಾರದಲ್ಲಿ. ಅಂದಮೇಲೆ ಸಂಪೂರ್ಣವಾಗಿ ಈ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತಕ್ಕಂಥದ್ದು. ಎಲ್ಲ ಒಂದು ರಸ್ತೆಗೆ 1 ಕೋಟಿ, 2 ಕೋಟಿ, 3 ಕೋಟಿ ಕೊಡೋದ್ರು ಬಿಟ್ಟರೆ ಉಳಿದಂತೆ ಯಾವ ಅಭಿವೃದ್ಧಿ ಕೂಡ ಇವತ್ತು ನಡೀತಾ ಇರತಕ್ಕಂಥ ಪರಿಸ್ಥಿತಿ ಸರ್ಕಾರದಲ್ಲಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಹಿನ್ನೆಲೆಯಲ್ಲಿ ಈಗ ಬಸ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ನನ್ನ ಮುಖ್ಯವಾದಂಥ ಒಂದು ಪಾಯಿಂಟು, ಬಸ್ ದರವನ್ನು 15% ಹೆಚ್ಚಿಗೆ ಮಾಡಿದ್ದಾರೆ. ಇದು ಘೋರ ಅನ್ಯಾಯ. ಇದನ್ನು ಮಂಡ್ಯ ಜಿಲ್ಲೆಯ ಜನತಾದಳ ಪಕ್ಷ ಮತ್ತು ನಾನು ವೈಯಕ್ತಿಕವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ರಸ್ತೆಗಿಳಿದು ಪ್ರತಿಭಟನೆಯನ್ನು ಕೂಡ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ಇವತ್ತು ಈ ಬೆಲೆ ಏರಿಕೆಯನ್ನು ಖಂಡಿಸಿದ್ದಾವೆ. ನಾವು ಕೂಡ ಈ ಬಸ್ ದರವನ್ನು ಏರಿಕೆಯನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಕೂಡಲೇ ಕನಿಷ್ಠ 10%, ಈಗೇನು 15% ಜಾಸ್ತಿ ಮಾಡಿದ್ದೀರಾ, ಪಾಪ ನಿಮಗೆ ಕಷ್ಟ ಇರ್ಬೋದು ಬಸ್ ಓಡ್ಸೋಕ್ಕೆ, ಸಂಬಳ ಕೊಡೋಕ್ಕೆ, ಡೀಸೆಲ್ ಹಾಕ್ಸೋಕ್ಕೆ, ಮೇಂಟೆನೆನ್ಸ್ಗೆ ಒಂದು 2%, 3%, 4% ಏರಿಕೆ ಮಾಡ್ಕೊಳ್ಳೋದು ಸಹಜ. ಅದೆಲ್ಲ ಸರ್ಕಾರದಲ್ಲೂ ಮಾಡ್ತಾರೆ. ಏಕಾಏಕಿ 15% ಅಂದರೆ ಇಷ್ಟೊಂದು ಹಣವನ್ನು ಏರಿಕೆ ಮಾಡ್ಕೊಳ್ಳೋದು, ಬಡವರು ಯಾರು ಓಡಾಡ್ತಾರೆ KSRTC ಬಸ್ಸಲ್ಲಿ?
ನಮ್ಮ ನಾಯಕರು ಹೇಳ್ದಂಗೆ ಮಂತ್ರಿಗಳ ಮಕ್ಕಳು ಓಡಾಡ್ತಾರ, IAS ಅವ್ರ ಮಕ್ಕಳು ಓಡಾಡ್ತಾರ, KAS officer ಮಕ್ಕಳು ಓಡಾಡ್ತಾರ, ವ್ಯಾಪಾರಸ್ಥರ ಮಕ್ಕಳು ಓಡಾಡ್ತಾರ, ಮಂತ್ರಿಗಳ ಮಕ್ಕಳು ಓಡಾಡ್ತಾರ. ಓಡಾಡೋರೆ ಕೂಲಿ ಮಾಡೋರು ಬಡವರು. ಆ ಬಡವರು ಓಡಾಡ್ತಕ್ಕಂಥ ವಾಹನದ ಮೇಲೆ ನೀವು ಇಷ್ಟೊಂದು ತೆರಿಗೆ ವಿಧಿಸಿದ್ರೆ ಆ ಬಡಪಾಯಿಗಳ ನೀವೇನು ಕೂಲಿ ಜಾಸ್ತಿ ಮಾಡಿದ್ದೀರಾ? 500 ರೂಪಾಯಿ ಕೂಲಿನ ನೀವು 700 ರೂಪಾಯಿ ಮಾಡಿ, 1000 ರೂಪಾಯಿ ಮಾಡಿ, 15% ಏರಿಕೆ ಮಾಡಿ. ಫಸ್ಟು ಅವ್ರ ಕೂಲಿ ಏರಿಕೆ ಮಾಡಿ. ಆ ಕೂಲಿ ಏರಿಕೆ ಮಾಡಿ ಅನಂತರದಲ್ಲಿ ನೀವು ಬಸ್ ಫೇರ್ ಏರಿಕೆ ಮಾಡಿದ್ರೆ ಅದು ಸಮಂಜಸವಾಗಿರ್ತದೆ, ನ್ಯಾಯೋಚಿತವಾಗಿರ್ತದೆ. ಅವ್ರಿಗೆ ಯಾವುದಿಲ್ಲ 500 ರೂಪಾಯಿನೇ ಕೊಡ್ತಾ ಇದ್ದೀರಾ, ಯಾವ ಕಾಲದಿಂದ ಕೂಲಿ ಕೊಡೋದು 500 ರೂಪಾಯಿ ಕೊಡ್ತಾ ಇದ್ರೆ ಬೆಲೆ ಏರಿಕೆ ಮಾತ್ರ ತರಕಾರಿ ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಎಲ್ಲವೂ ಕೂಡ ಏರಿಕೆ ಮಾಡ್ತಾ ಇದ್ದೀರಿ. ಇದು ಮಹಾನ್ ಅಪರಾಧ. ಈ congress ಸರ್ಕಾರ ಇವತ್ತು ಪೆಟ್ರೋಲ್ ಡೀಸೆಲ್ ಮೇಲೆ 3 ರೂಪಾಯಿ ಸೆಸ್ ಹಾಕಿದ್ರಿ. ಯಾರು ಓಡಾಡೋರು? ಸಣ್ಣ ಪುಟ್ಟ ಮಧ್ಯಮ ವರ್ಗದವರು, ಸಣ್ಣ ಸಣ್ಣ ಸ್ಕೂಟ್ರ್ ಇಟ್ಕೊಂಡಿರೋರು, ಅವರು ಕೂಡ ಓಡಾಡ್ತಾರೆ, ಅವ್ರಿಗೆ ತೊಂದರೆ ಆಗಿದೆ ಇವತ್ತು. ನೀವು ಈ ಬೆಲೆ ಏರಿಕೆಯನ್ನು ಕೂಡಲೇ ನಾವು ಖಂಡಿಸ್ತಾ ಇದ್ದೇವೆ. ಮಂಡ್ಯ ಜಿಲ್ಲೆಯಾದ್ಯಂತ ನಮ್ಮ ಪಕ್ಷ ಖಂಡಿಸ್ತಾ ಇದೆ, ವೈಯಕ್ತಿಕವಾಗಿ ಖಂಡಿಸ್ತಾ ಇದ್ದೀವಿ. ಕೂಡಲೇ ಈ ಬಸ್ ದರ ಏರಿಕೆ ಏನಿದೆ ಅದನ್ನು ನೀವು ಕಡಿಮೆಗೊಳಿಸ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಎರಡನೇದಾಗಿ, ನಮ್ಮ ಮೊನ್ನೆ ನಮ್ಮ ಮಳವಳ್ಳಿ ತಾಲೂಕಿನ ಕೋರ್ಟ್ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಗಿದೆ. ದಿನಚರಿ ಬಿಡುಗಡೆ, ಡೈರಿ ಬಿಡುಗಡೆ ವಕೀಲರ ಸಂಘದ ವತಿಯಿಂದ ಬಿಡುಗಡೆ ಆಗಿದೆ. ಅಲ್ಲಿ ಕಾರ್ಯಕ್ರಮದ ನೇತೃತ್ವವನ್ನು ಈ TG Shivashankaregowda ನ್ಯಾಯಮೂರ್ತಿಗಳು, ಹೈಕೋರ್ಟ್ ನ್ಯಾಯಮೂರ್ತಿಗಳು ಅದನ್ನು ಬಿಡುಗಡೆಗೊಳಿಸಿ ಉದ್ಘಾಟನೆಗೊಳಿಸಿ ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಬರದಲ್ಲಿ ರಾಜಕಾರಣಿಗಳು ಭಾಷಣ ಮಾಡೋದಕ್ಕಿಂತ ಹೆಚ್ಚು ರೀತಿಯಲ್ಲಿ ಒಂದು ಕೈ ಮೇಲೋಗಿ ಭಾಷಣ ಮಾಡಿದ್ದಾರೆ. ಇವರು ನ್ಯಾಯಮೂರ್ತಿಗಳ ಅಥವಾ ರಾಜಕಾರಣಿಗಳ ಕೈಯಾಳುಗಳ ಅಂತಕ್ಕಂಥದ್ದನ್ನ ಇವತ್ತು KRS ಡ್ಯಾಮ್ನಲ್ಲಿ 124 ಅಡಿ ಇದೆ. 30 ವರ್ಷದ ಇತಿಹಾಸದಲ್ಲಿ 124 ಅಡಿ ಡಿಸೆಂಬರಲ್ಲೂ ತುಂಬಿದೆ ಅಂದರೆ ಇದು ಒಂದು ದೊಡ್ಡ ಇತಿಹಾಸ. ನಮ್ಮ ಮಂಡ್ಯ ಜಿಲ್ಲೆಯ ಜನರ ಅದೃಷ್ಟ, ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದದಿಂದ, ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದದಿಂದ, ಮಹಾರಾಜರ ಆಶೀರ್ವಾದದಿಂದ ಇವತ್ತೇನು ನಾವು ಅನ್ನ ತಿಂತಾ ಇದ್ದೀವಿ ಈ ಜಿಲ್ಲೆನಲ್ಲಿ. ಈ ಕನ್ನಂಬಾಡಿ ಕಟ್ಟೆಯನ್ನು ನಮ್ಮ ಜೀವನಾಡಿ ಅಂತ ಏನು ಕರ್ಸ್ಕೊಂಡಿದ್ವಿ, ಈಗಲೂ ತುಂಬಿದೆ. ಆದರೆ ಮಳವಳ್ಳಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ಕೊಡ್ತಾ ಇಲ್ಲ. ಅದೇನೋ ಕಟ್ ನೀರು ಕೊಡ್ತೀನಿ ಅಂತ ಹೇಳೋರು ಮಂತ್ರಿಗಳು. ಮಾನ್ಯ ಚೆಲುವರಾಯಸ್ವಾಮಿ ಅವ್ರಿಗೆ ನಾನು ಈ ವೇದಿಕೆ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡ್ಕೊಳ್ಳೋಕೆ ಬಯಸ್ತಾ ಇದ್ದೇನೆ. ಈ ಮಳವಳ್ಳಿ ತಾಲೂಕಿನ ಜನತೆ ಅರ್ಧಂಬರ್ಧ ಅರಬೆರಕೆ ನೀರು ಬದುಕ್ತಾ ಇರೋರು ನಾವು. ಪೂರ್ಣ ಪ್ರಮಾಣ ನೀರಿಲ್ಲ ನಮಗೆ. ಎರಡು ಹೋಬಳಿಗೆ ಪೂರ್ಣ ಪ್ರಮಾಣ ನೀರಿಲ್ಲ, ಎರಡು ಹೋಬಳಿಗೆ ಅರ್ಧಂಬರ್ಧ ನೀರು. ಒಂದೊಂದು ಬಾರಿ ಕುಡಿಯೋಕ್ಕೂ ನೀರಿರಲ್ಲ ನಮಗೆ, ಅಂಥ ಸ್ಥಿತಿ ಇರುತ್ತೆ. ಈಗ 124 ಅಡಿ ನೀರಿದೆ. ಮನೆ ಸಚಿವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಈ ಕಟ್ ನೀರು ವ್ಯವಸ್ಥೆ ನಮಗೆ ಬೇಡ, ನಮಗೆ ನಿರಂತರವಾಗಿ ನೀರು ಬೇಕೇ ಬೇಕು, ಮಳವಳ್ಳಿಗೆ ನೀರು ಬೇಕೇ ಬೇಕು. ದಯಮಾಡಿ ನೀರನ್ನ ನೀವು ನಿರಂತರವಾಗಿ ಮಳವಳ್ಳಿ ತಾಲೂಕಿಗೆ ಹರಿಸ್ಬೇಕು ಅಂತೇಳಿ ನಾನು ಮಾನ್ಯ ಜಿಲ್ಲಾ ಮಂತ್ರಿಗಳಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ವಿಶೇಷವಾಗಿ ನಾನು ಈಗ ಗೋಷ್ಠಿಯ ಮುಖಾಂತರ ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅವ್ರು ನೀರು ಜಾಸ್ತಿ ಇರಬೇಕು ಅವ್ರ ಊರಲ್ಲಿ, ಅದಕ್ಕೆ ಅವ್ರ ಊರಲ್ಲಿ ನೀರು ಜಾಸ್ತಿ ಇದೆ, ನಮ್ಮೂರಲ್ಲಿ ನೀರಿಲ್ಲ, ಅದಕ್ಕೆ ನಾನು ನೀರು ಕೇಳ್ತಾ ಇದ್ದೀನಿ. ಪಾಪ ಅವ್ರಿಗೆ ನೀರು ಬೇಡ ಅಂತ ಕಾಣಿಸ್ತದೆ, ಕೇಳಿ. ಪಾಪ ಅವ್ರು ಮಾಧವ ಮಂತ್ರಿ ನಾಲೆ ವ್ಯಾಪ್ತಿನಲ್ಲಿ ಇರೋರು, ಅವರು ರಾಮಸ್ವಾಮಿ ಚಾನಲ್ನಲ್ಲಿ ಆ ಭಾಗದಲ್ಲಿರೋರು. ಅವ್ರ ಊರಿಗೆ ಪುರಿಗಾಲಿಗೆ 24 ಗಂಟೆ ನೀರು ಹರಿತದೆ. ಅವ್ರ ಊರ ಪಕ್ಕದಲ್ಲಿರೋ ಭೂವಳಿಗೆ ಕ್ಯಾತ್ನಳ್ಳಿ ರಾವಣಿಗೆ ನೀರಿಲ್ಲ, ಕಲ್ಯಾಣಿ ಕೊಪ್ಪಳಿಗೆ ನೀರಿಲ್ಲ. ಅವ್ರೂರ್ಗೂ ಒಂದೇ ಕಿಲೋಮೀಟ್ರ್ ಡಿಸ್ಟೆನ್ಸು ಡಿಫ್ರೆನ್ಸ್ ಇರೋದು. ಅಲ್ಲಿಗೂ ಮಾಡಿಸಿ ನೀರನ್ನ ರಾಮಸ್ವಾಮಿ ಚಾನಲ್ ಅಲ್ಲಿಗೂ ತಗೊಂಡೋಗಿ ಅಂತೇಳಿ ಶಾಸಕರಿಗೆ ಒತ್ತಾಯ ಮಾಡೋಣ, ಮಾಡ್ತಾಯಿದ್ದೀನಿ ನಾನು. ಜೊತೆಗೆ ICSC meeting ಹೋಗ್ದಾರೆ ಮೋಸ್ಟ್ಲಿ ಪ್ರವಾಸಕ್ಕೆ ಹೋಗಿದ್ರು ಅವರು, ತಪ್ಪು ನಿಮಗೆ ಮಾಹಿತಿ ಇರಬೇಕು. ಅಲ್ಲ ಇಲ್ಲ ಅವರು ಪ್ರವಾಸ ಇಲ್ಲ ಅವರು ಪ್ರವಾಸಕ್ಕೆ ಹೋಗಿದ್ರು, ಜಡ್ಜ್ ಪಕ್ಕದಲ್ಲಿದ್ದರು. ಆ ಪ್ರವಾಸದ ಫಾರಿನ್ ಪ್ರವಾಸದ ಗುಂಗಿನಲ್ಲಿ ಪಾಪ ICSC meeting ಮರ್ತ್ಬಿಟ್ಟಿದ್ರು ಅಂತ ಕಾಣಿಸ್ತದೆ ಮಳವಳ್ಳಿ ಶಾಸಕರು.